ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯ ಶೀರ್ಷಿಕೆ ನಲ್ಲೆ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ. ನಲ್ಲೆ ನಗೆ ಬೆಳುದಿಂಗಳದಲ್ಲಿ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ ಅನ್ನುವ ಕವಿತೆ ವಾಚನ ಮಾಡ್ತಾ ಇದ್ದೇನೆ. ನಲ್ಲೆ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ. ಎಲ್ಲೆ ದಾಟುವ ಎಲ್ಲೆ ಎಲ್ಲವ ದಾಟಿಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ, ಒಲ್ಲೆಯಂತೆ ಜಿಗಿಯುತ್ತಾ ತೂಗು ಮಂಚದಿ ತೇಲುವೆ. ನಲ್ಲೆ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ, ಎಲ್ಲೆ ಎಲ್ಲವ ದಾಟಿಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ, ಉಲ್ಲೆಯಂತೆ ಜಿಗಿಯುತ್ತಾ ತೂಗು ಮಂಚದಿ ತೇಲುವೆ, ತೂಗು ಮಂಚದಿ ತೇಲುವೆ. ನಿನ್ನ ಸಾಮೀಪ್ಯದ ಸೊಗವ ಹೆಚ್ಚಿಸೇ ಕವಿಯೇ ಆಗುವೆ, ನಿನ್ನ ಸ್ಪರ್ಶ ರೋಮಾಂಚಕ ಇಹದಳಲ ಮರೆಯುವೆ, ನಿನ್ನನುರಾಗ ಸೌರಭದಲ್ಲಿ ಮಿಂದು ಮಡಿಯಾಗುವೆ. ನಿನ್ನ ಸಾಮೀಪ್ಯದ ಸೊಗವ ಹೆಚ್ಚಿಸೇ ಕವಿಯೇ ಆಗುವೆ, ನಿನ್ನ ಸ್ಪರ್ಶ ರೋಮಾಂಚಕ ಇಹದಳಲ ಮರೆಯುವೆ, ನಿನ್ನನುರಾಗ ಸೌರಭದಲ್ಲಿ ಮಿಂದು ಮಡಿಯಾಗುವೆ. ನಲ್ಲೇ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ, ಎಲ್ಲೆ ಎಲ್ಲವ ದಾಟಿಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ, ಉಲ್ಲೆಯಂತೆ ಜಿಗಿಯುತ್ತಾ ತೂಗು ಮಂಚದಿ ತೇಲುವೆ. ನಂದನ ನೀ ಜೊತೆಗಿರಲು ಪ್ರತಿಕ್ಷಣ ಮಧುಮಾಸವೇ, ಗಂಧದೌತಣ ಆತಿಥ್ಯವೇ ಫಲಿಸಿದೊಲು ಭಾಗ್ಯವೇ, ಅಂದಗಾತಿಯ ಚಂದ ಹೂಮೊಗ ಅರಳಿ ಆನಂದವೇ. ನಂದನ ನೀ ಜೊತೆಗಿರಲು ಪ್ರತಿಕ್ಷಣ ಮಧುಮಾಸವೇ, ಗಂಧದೌತಣ ಆತಿಥ್ಯವೇ ಫಲಿಸಿದೊಲು ಭಾಗ್ಯವೇ, ಅಂದಗಾತಿಯ ಚಂದ ಹೂಮೊಗ ಅರಳಿ ಆನಂದವೇ, ಹೂಮೊಗ ಅರಳಿ ಆನಂದವೇ. ನಲ್ಲೇ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತ ನೆನೆಸುವೆ, ಎಲ್ಲೇ ಎಲ್ಲವ ದಾಟಿಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ, ಉಲ್ಲೆಯಂತೆ ಜಿಗಿಯುತ್ತಾ ತೂಗು ಮಂಚದಿ ತೇಲುವೆ. ನೂಲ ಏಣಿಯ ಬಿಗುವ ನಯನದೊಡತಿಯ ಜೀವವೇ, ಸೋಲದಿರಲುಂಟೇ ಹೃದಯ ದಾಸನೇ ಅನುಗಾಲವೇ. ಜಾಲ ಭೇದಿಸಿದ ಲೋಲೆ ಲೀಲೆಯ ದಿನವೂ ಸ್ಮರಿಸುವೆ, ನೂಲ ಏಣಿಯ ಬಿಗಿವ ನಯನ ದೊಡತಿಯೇ ಜೀವವೇ, ಸೋಲದಿರಲುಂಟೇ ಹೃದಯ ದಾಸನೇ ಅನುಗಾಲವೇ. ಜಾಲ ಭೇದಿಸಿದ ಲೀಲೆ ಲೀಲೆಯ ದಿನವೂ ಸ್ಮರಿಸುವೆ, ನಲ್ಲೆ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತ ನೆನೆಸುವೆ, ಎಲ್ಲೆ ಎಲ್ಲವ ದಾಟಿಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ.
ಕಾಯುವೆನವಳಿಗೆ ಒಲವಿನೊಡತಿಗೆ ಪದೆಮಾಲಗಟ್ಟುವೆ, ಬೇಯ್ವೆ ನನ್ನೆಲೆ ಭವ್ಯವಾಗಿಸಿದ ಜಾದುಗಾರಿಣಿ ನಗುವೆ, ಸುಯ್ಯುವ ತಂಗಾಳಿ ಗಮದಂತೆ ನನ್ನೆಡೆ ಬರಲಿ ಚೆಲುವೆ. ಕಾಯುವೆನವಳಿಗೆ ಒಲವಿನೊಡತಿಗೆ ಪದೆಮಾಲೆಗಟ್ಟುವೆ, ಬೇಯ್ವೆ ನಿನ್ನೆಲೆ ಭವ್ಯವಾಗಿಸಿದ ಜಾದುಗಾರಣಿ ನಗುವೆ, ಸುಯ್ಯುವ ತಂಗಾಳಿ ಗಮದಂತೆ ನನ್ನೆಡೆ ಬರಲಿ ಚೆಲುವೆ. ಸುಯ್ಯು ಸುಯ್ಯುವ ತಂಗಾಳಿ ಗಮದಂತೆ ನನ್ನೆಡೆ ಬರಲಿ ಚೆಲುವೆ. ನಲ್ಲೆ ನಗೆ ಬೆಳುದಿಂಗಳಲ್ಲಿ ನಾನೇ ಸಿರಿವಂತನೆನಿಸುವೆ, ಎಲ್ಲೆ ಎಲ್ಲವ ದಾಟಿ ಬಿಟ್ಟು ರೆಕ್ಕೆ ಹಚ್ಚಿದ ಹಕ್ಕಿ ಆಗುವೆ, ಒಲ್ಲೆಯಂತೆ ಜಿಗಿಯುತ್ತಾ ತೂಗು ಮಂಚದಿ ತೇಲುವೆ. ನಮಸ್ಕಾರ.